ನಮಸ್ಕಾರ, ನಾನು ಗೌತಮ್ ಹೆಗ್ಡೆ. ಬಂಗಾರ ಪ್ರಿಯರಿಗೆ ಪ್ರತಿದಿನ ಒಂದು ತಲೆನೋವು ಇದ್ದೇ ಇರುತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇಂದಿನ ಬಂಗಾರದ ದರ ಎಷ್ಟು ಅನ್ನೋದನ್ನ ನೋಡೋದ್ರಲ್ಲಿ ನಾವು ಚಿಂತಿತರಾಗಿರ್ತೇವೆ. ಇಂದಿನ ದರವನ್ನ ನೋಡಿ ನೋಡಿ ನಾವು ಟೆನ್ಷನ್ ಆಗ್ಬಿಟ್ಟಿರ್ತೇವೆ. ಯಾಕೆ ಈ ಒಂದು ಚಿನ್ನ ದರ ಇಷ್ಟರ ಮಟ್ಟಿಗೆ ಏರಿಕೆ ಆಗ್ತಿದೆ? ಭೌಗೋಳಿಕ ರಾಜಕೀಯ ಇದಕ್ಕೇನಾದ್ರೂ ಕುಮ್ಮಕ್ಕು ನೀಡ್ತಿದ್ಯಾ? ಏನು ಇದರ ಹಿಂದಿರುವಂತಹ ಅಸಲಿ ಸತ್ಯ? ಎಲ್ಲವನ್ನ ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಂಡ್ ಇವತ್ತಿನ ಚಿನ್ನ ದರ ಹೇಗಿದೆ, ಬೆಳ್ಳಿಯ ಮೌಲ್ಯ ಹೇಗಿದೆ ಎನ್ನುವ ವಿಚಾರವನ್ನ ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಹೌದು, ಇವತ್ತಿನ ದಿನ ಚಿನ್ನದ ದರ ನಿನ್ನೆಗಿಂತ ಇವತ್ತು ಕಡಿಮೆ ಆಗಿದೆ. ಬನ್ನಿ ಅದರ ಬಗ್ಗೆ ಕೂಡ ಹೇಳ್ತಾ ಹೋಗ್ತೀನಿ. ಹಾಗೂ ಚಿನ್ನದ ದರ ಯಾಕೆ ಇಷ್ಟು ಹೆಚ್ಚಾಗ್ತಿದೆ, ಇದಕ್ಕೆ ಭೌಗೋಳಿಕ ರಾಜಕೀಯ ಏನಾದ್ರೂ ಕುಮ್ಮಕ್ಕು ಕೊಡ್ತಿದ್ಯಾ ಅಂತ ಹೇಳೋ ಪ್ರಶ್ನೆಗೆ ಇಲ್ಲಿ ಕಾಣ್ತಿರುವಂತಹ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ವಿವರವನ್ನ ನಾವು ನೀಡಿದ್ದೇವೆ. ನೀವು ಈ ಒಂದು ವಿಡಿಯೋ ನೋಡಿದ ತಕ್ಷಣ ನಿಮಗೆ ಭೌಗೋಳಿಕ ರಾಜಕೀಯದಲ್ಲಿ ಚಿನ್ನಕ್ಕೆ ಏನ್ ಸಮಸ್ಯೆ ಆಗ್ತಿದೆ ಅನ್ನೋದನ್ನ ಈ ಒಂದು ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಅರ್ಥ ಮಾಡಿಸುತ್ತೆ. ಮುಂದಿನ ವಿಡಿಯೋದಲ್ಲಿ ಅದನ್ನ ನೀವು ನೋಡಬಹುದು ಅಂತ ಹೇಳ್ತಾ ಇವತ್ತಿನ ಚಿನ್ನ ದರ ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಇದೆ. ಇವತ್ತು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನಕ್ಕೆ ಹನ್ನೆರಡು ಸಾವಿರದ ಆರ್ನೂರ ಐವತ್ತು ರೂಪಾಯಿ ಇದೆ. ಹಾಗೆ ಹದಿನೆಂಟು ಕ್ಯಾರೆಟ್ ಚಿನ್ನಕ್ಕೆ ಹತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇದೆ. ನಿನ್ನೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತ ಏಳು ರೂಪಾಯಿ ಇತ್ತು. ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನಕ್ಕೆ ಹನ್ನೆರಡು ಸಾವಿರದ ಆರ್ನೂರ ಎಪ್ಪತ್ತೈದು ರೂಪಾಯಿ ಇತ್ತು. ಇನ್ನು ಹದಿನೆಂಟು ಕ್ಯಾರೆಟ್ ಚಿನ್ನಕ್ಕೆ ಹತ್ತು ಸಾವಿರದ ಮುನ್ನೂರ ಎಪ್ಪತ್ತ ಒಂದು ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ ಇಪ್ಪತ್ತ ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಇವತ್ತು ಇಪ್ಪತ್ತ ಏಳು ರೂಪಾಯಿ ಕಡಿಮೆ ಆಗಿದೆ. ಹಾಗೆ ಇಪ್ಪತ್ತ ಎರಡು ಕ್ಯಾರೆಟ್ ಚಿನ್ನಕ್ಕೆ ಇಪ್ಪತ್ತ ಐದು ರೂಪಾಯಿ ಕಡಿಮೆ ಆಗಿದೆ. ಅದೇ ರೀತಿ ಹದಿನೆಂಟು ಕ್ಯಾರೆಟ್ ಚಿನ್ನಕ್ಕೆ ಇವತ್ತು ಇಪ್ಪತ್ತ ಒಂದು ರೂಪಾಯಿ ಕಡಿಮೆ ಆಗಿದೆ. ಇವತ್ತು ಬೆಳ್ಳಿಯ ದರವನ್ನ ನೋಡ್ಲಿಕ್ಕೆ ಹೋಗೋದಾದ್ರೆ ಪ್ರತಿ ಗ್ರಾಮಿಗೆ ಇವತ್ತು ಇನ್ನೂರ ಐವತ್ತ ಎರಡು ರೂಪಾಯಿ ಇದೆ. ಹಾಗಂತ ಹೇಳಿದ್ರೆ ನೀವು ಒಂದು ಕೆಜಿ ಬೆಳ್ಳಿಯನ್ನ ಪರ್ಚೇಸ್ ಮಾಡ್ತೀರಿ ಅಂತಾದ್ರೆ ಎರಡು ಲಕ್ಷದ ಐವತ್ತ ಎರಡು ಸಾವಿರ ರೂಪಾಯಿ ಆಗುತ್ತೆ. ನಿನ್ನೆಗೆ ಹೋಲಿಸಿದ್ರೆ ಇವತ್ತಿಗೆ ಕೇವಲ ಐದು ರೂಪಾಯಿ ಕಡಿಮೆ ಆಗಿದೆ ಅಷ್ಟೇ. ಇದು ಇವತ್ತಿನ ಚಿನ್ನ ಮತ್ತು ಬೆಳ್ಳಿಯ ದರವಾಗಿತ್ತು. ಇನ್ನು ನಾನು ಮೊದಲೇ ಹೇಳ್ದಾಗೆ ಯಾಕೆ ಇಷ್ಟೊಂದು ಮೌಲ್ಯದಲ್ಲಿ ಚಿನ್ನದ ಬೆಲೆ ಹೆಚ್ಚಾಗ್ತಾ ಇದೆ, ಚಿನ್ನದ ಬೆಲೆ ಯಾವಾಗ ಕಡಿಮೆ ಆಗುತ್ತೆ, ಬೆಳ್ಳಿಯ ಬೆಲೆ ಯಾವಾಗ ಕಡಿಮೆ ಆಗುತ್ತೆ ಅನ್ನೋದರ ಬಗ್ಗೆ ಸಂಪೂರ್ಣ ವಿಡಿಯೋವನ್ನ ನೀವಿಲ್ಲಿ ಕಾಣ್ತಿರುವಂತಹ ತಮ್ನೈಲ್ ಮೂಲಕ ಹಾಗೆ ಆ ಒಂದು ವಿಡಿಯೋವನ್ನ ನೋಡೋದ್ರ ಮೂಲಕ ತಿಳ್ಕೊಳ್ಬೋದು ಅಂತ ಹೇಳ್ತಾ ಮುಂದಿನ ದಿನದಲ್ಲಿ ಮುಂದಿನ ಚಿನ್ನದ ದರ ಹೇಗಿರುತ್ತೆ ಅನ್ನುವಂಥ ಅಪ್ಡೇಟ್ ಅನ್ನ ಕೊಡೋಕೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.